ನಮಸ್ಕಾರ ಸ್ನೇಹಿತರೆ, ಆರೋಗ್ಯ, ಸಂತೋಷ ಮತ್ತು ನೈಸರ್ಗಿಕ ಚಿಕಿತ್ಸೆಗೆ ಮೊದಲ ಆದ್ಯತೆ ನೀಡುವ ನಮ್ಮ ಈ ಸುಂದರ ಸಮುದಾಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನೀವು ನನ್ನೊಂದಿಗೆ ಇಲ್ಲಿದ್ದೀರಿ ಎನ್ನುವುದಕ್ಕೆ ನನಗೆ ತುಂಬಾನೇ ಸಂತೋಷ ಹಾಗೂ ಕೃತಜ್ಞತೆ ಇದೆ. ನೀವು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಿ ಮತ್ತು ನಿಮ್ಮ ದೇಹವು ನಿಮಗೆ ಏನು ಹೇಳಲು ಪ್ರಯತ್ನಿಸುತ್ತಿದೆ ಎನ್ನುವುದನ್ನು ನೀವು ಗಮನವಿಟ್ಟು ಕೇಳುತ್ತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಈ ದಿನ ನಾವೊಂದು ಬಹಳ ಗಂಭೀರವಾದ, ಪ್ರಾಮಾಣಿಕವಾದ ಮತ್ತು ವಿವರವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಈ ವಿಷಯವು ಒಬ್ಬ ಅತಿಥಿಯ ಬಗ್ಗೆ. ಈ ಅತಿಥಿ ಪ್ರತಿಯೊಬ್ಬರ ಮನೆಗೂ ಬರುತ್ತಾನೆ, ಆದರೆ ಯಾರೂ ಇವನಿಗೆ ಆಹ್ವಾನ ನೀಡಿರುವುದಿಲ್ಲ ಮತ್ತು ಒಮ್ಮೆ ಬಂದರೆ ಅಷ್ಟು ಸುಲಭವಾಗಿ ಹೋಗುವುದೇ ಇಲ್ಲ. ಆ ಅತಿಥಿ ಮತ್ಯಾರೂ ಅಲ್ಲ, ಅದೇ ತಲೆನೋವು ಅಥವಾ ಹೆಡ್ಡೇಕ್. ನಿಮಗೆ ಆ ಅನುಭವ ಗೊತ್ತೇ ಇದೆ ಅಲ್ವಾ? ನಿಮಗೆ ಇವತ್ತು ತುಂಬಾನೇ ಕೆಲಸ ಇರುತ್ತೆ, ಅಟೆಂಡ್ ಮಾಡಬೇಕಾದ ಮೀಟಿಂಗ್ಗಳಿರುತ್ತವೆ, ಮನೆಯ ಕೆಲಸಗಳನ್ನು ಮುಗಿಸಬೇಕಿರುತ್ತೆ, ಅಥವಾ ಬಹುಶಃ ನಿಮ್ಮ ಕುಟುಂಬದವರ ಜೊತೆ ಸ್ವಲ್ಪ ಸಂತೋಷದ ಸಮಯ ಕಳೆಯಬೇಕು ಎಂದು ನೀವು ಅಂದುಕೊಂಡಿರುತ್ತೀರಿ. ಆದರೆ ಇದ್ದಕ್ಕಿದ್ದಂತೆ ನಿಮ್ಮ ಹಣೆ ಬಿಗಿದಂತಾಗುತ್ತದೆ, ಕಣ್ಣಿನ ಹಿಂದೆ ಪಲ್ಸ್ ಹೊಡೆದುಕೊಳ್ಳುವ ಹಾಗೆ ಆಗುತ್ತದೆ, ಅಥವಾ ಕುತ್ತಿಗೆಯ ಹಿಂಭಾಗದಲ್ಲಿ ಯಾರೋ ಭಾರವಾದ ಕಲ್ಲು ಇಟ್ಟ ಹಾಗೆ ಅನ್ನಿಸಲು ಶುರುವಾಗುತ್ತದೆ. ಇದು ಆರಂಭದಲ್ಲಿ ಚಿಕ್ಕದಾಗಿ ಕೇವಲ ಒಂದು ಸಣ್ಣ ಕಿರಿಕಿರಿಯಂತೆ ಶುರುವಾಗುತ್ತದೆ. ಆದರೆ ಕೇವಲ ಒಂದು ಗಂಟೆಯ ಒಳಗೆ ಇದು ನಿಮ್ಮ ಇಡೀ ಪ್ರಪಂಚವನ್ನೇ ಆವರಿಸಿಕೊಂಡು ಬಿಡುತ್ತದೆ. ನಿಮಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತದೆ, ಕೆಲಸದ ಮೇಲೆ ಗಮನ ಕೊಡಲು ಆಗುವುದಿಲ್ಲ, ಯಾವುದೇ ಶಬ್ದ ಕೇಳಿದರೆ ಕಿರಿಕಿರಿಯಾಗುತ್ತದೆ, ಲೈಟ್ ಅಥವಾ ಬೆಳಕು ಕಂಡರೆ ಕಣ್ಣು ನೋಯುತ್ತದೆ ಮತ್ತು ಸುಮ್ಮನೆ ಮುದುಡುಕೊಂಡು ಕಣ್ಣು ಮುಚ್ಚಿ ಮಲಗಿಬಿಡೋಣ ಎಂದು ಅನ್ನಿಸುತ್ತದೆ. ಆ ನೋವಿನ ಕ್ಷಣದಲ್ಲಿ 99% ಜನರು ಮಾಡುವ ಮೊದಲ ಕೆಲಸವೇನು? ನಾವು ನೇರವಾಗಿ ಮೆಡಿಸಿನ್ ಬಾಕ್ಸ್ ಅಥವಾ ಔಷಧಿ ಡಬ್ಬಿಯ ಕಡೆಗೆ ಕೈಚಾಚುತ್ತೇವೆ. ಒಂದು ಪೇನ್ ಕಿಲ್ಲರ್ ಅಥವಾ ನೋವು ನಿವಾರಕ ಮಾತ್ರೆಯನ್ನು ಬಾಯಿಗೆ ಹಾಕಿಕೊಳ್ಳುತ್ತೇವೆ. ನೀರು ಕುಡಿದು ಆ ಮಾತ್ರೆಯನ್ನು ನುಂಗಿ ಆದಷ್ಟು ಬೇಗ ಈ ನೋವು ಹೋಗಲಿ, ನಾನು ಮತ್ತೆ ನನ್ನ ಕೆಲಸಕ್ಕೆ ಮರಳಬಹುದು ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ನಾವು ನಮ್ಮ ದೇಹವನ್ನು ಒಂದು ಅನಾನುಕೂಲ ಅಥವಾ ಅಡಚಣೆ ಎಂದು ಪರಿಗಣಿಸುತ್ತೇವೆ. ತಲೆನೋವು ಎನ್ನುವುದು ನಮ್ಮ ಸಿಸ್ಟಮ್ಮಲ್ಲಿ ಆಗಿರುವ ಯಾವುದೋ ಒಂದು ಚಿಕ್ಕ ದೋಷ ಎಂದು ನಾವು ವರ್ತಿಸುತ್ತೇವೆ. ಆದರೆ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತು ನೀವು ನಿಮ್ಮ ಈ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬೇಕು ಎಂದು ನಾನು ಬಯಸುತ್ತಿದ್ದೇನೆ. ನೋವು ನಿಮ್ಮ ಶತ್ರು ಅಲ್ಲ ಎನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನೋವು ಅಥವಾ ಪೇನ್ ಎನ್ನುವುದು ಒಂದು ದೂತ ಅಥವಾ ಮೆಸೆಂಜರ್ ಇದ್ದ ಹಾಗೆ. ಅದು ನಿಮ್ಮ ದೇಹದ ಭಾಷೆ. ನಿಮ್ಮ ದೇಹವು ನಿಮಗೆ ಹೇ, ನನಗೆ ನೀರಿನಂಶ ಕಡಿಮೆಯಾಗಿದೆ ಅಥವಾ ಹೇ, ನೀನು ತುಂಬ ಹೊತ್ತಿನಿಂದ ಆ ಸ್ಕ್ರೀನನ್ನೇ ನೋಡ್ತಾ ಇದೀಯಾ ಎಂದು ವಾಟ್ಸ್ಆಪ್ ಮೆಸೇಜ್ ಅಥವಾ ಇಮೇಲ್ ಕಳುಹಿಸಲು ಸಾಧ್ಯವಿಲ್ಲ. ಬದಲಾಗಿ ಅದು ನಿಮಗೆ ತಲೆನೋವನ್ನು ನೀಡುತ್ತದೆ. ತಲೆನೋವು ಯಾಕೆ ಬಂದಿದೆ ಎಂದು ಅರ್ಥ ಮಾಡಿಕೊಳ್ಳದೆ ನೀವು ಯಾವಾಗ ಪೇನ್ ಕಿಲ್ಲರ್ ತೆಗೆದುಕೊಳ್ಳುತ್ತೀರೋ ಆಗ ನೀವು ಸುದ್ದಿಯನ್ನು ತಂದ ಆ ಮೆಸೆಂಜರ್ ಅಥವಾ ದೂತನನ್ನೇ ಕೊಲ್ಲುತ್ತಿದ್ದೀರಿ ಎಂದರ್ಥ. ನೀವು ಮನೆಯಲ್ಲಿ ಬೆಂಕಿ ಬಿದ್ದಾಗ ಬಾರಿಸುವ ಅಲಾರಂ ಅನ್ನು ಆಫ್ ಮಾಡುತ್ತಿದ್ದೀರಿ, ಆದರೆ ಹೊತ್ತಿಕೊಂಡಿರುವ ಬೆಂಕಿಯನ್ನು ನಿರ್ಲಕ್ಷಿಸುತ್ತಿದ್ದೀರಿ. ಮತ್ತು ನಾವು ಬೆಂಕಿಯನ್ನು ನಿರ್ಲಕ್ಷಿಸಿದರೆ ಏನಾಗುತ್ತದೆ? ಅದು ಹರಡುತ್ತದೆ. ಇದೇ ಕಾರಣಕ್ಕಾಗಿಯೇ ಇಂದು ಎಷ್ಟೋ ಜನರು ದೀರ್ಘಕಾಲದ ತಲೆನೋವು ಅಥವಾ ಮೈಗ್ರೇನ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅವರು ರೋಗ ಲಕ್ಷಣಕ್ಕೆ ಚಿಕಿತ್ಸೆ ನೀಡುತ್ತಿದ್ದಾರೆಯೇ ಹೊರತು ಅದರ ಮೂಲ ಕಾರಣಕ್ಕಲ್ಲ.
ಇವತ್ತು ನಾನು ನಿಮಗಾಗಿ ಒಂದು ಸಮಗ್ರವಾದ ಮಾರ್ಗದರ್ಶನವನ್ನು ಅಥವಾ ಗೈಡನ್ನು ಸಿದ್ಧಪಡಿಸಿದ್ದೇನೆ. ನಾವು ಕೇವಲ ಮೇಲ್ಮೈ ವಿಷಯಗಳನ್ನು ಮಾತ್ರ ಮಾತನಾಡುವುದಿಲ್ಲ, ನಾವು ಆಳಕ್ಕೆ ಇಳಿಯಲಿದ್ದೇವೆ. ಹೆಚ್ಚಿನ ಡಾಕ್ಟರ್ಗಳು ನಿಮಗೆ ವಿವರಿಸಲು ಸಮಯವಿಲ್ಲದ ಅಥವಾ ಹೇಳದ ತಲೆನೋವಿನ 5 ಪ್ರಮುಖ ಮತ್ತು ಗುಪ್ತ ಕಾರಣಗಳನ್ನು ನಾವು ಇಂದು ಅನ್ವೇಷಿಸಲಿದ್ದೇವೆ. ಇದರ ಹಿಂದಿರುವ ವಿಜ್ಞಾನವೇನು, ಆಯುರ್ವೇದದ ದೃಷ್ಟಿಕೋನವೇನು ಎನ್ನುವುದನ್ನು ನಾವು ನೋಡೋಣ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಯಾವುದೇ ರಾಸಾಯನಿಕಗಳು ಅಥವಾ ಕೆಮಿಕಲ್ಸ್ಗಳ ಮೇಲೆ ಅವಲಂಬಿತರಾಗದೆ ತಕ್ಷಣವೇ ಪರಿಹಾರ ಪಡೆಯಲು ನೀವು ಇಂದೇ ಈಗಲೇ ಬಳಸಬಹುದಾದ ಪ್ರಾಯೋಗಿಕ ಪರಿಹಾರಗಳನ್ನು ನಾನು ನಿಮಗೆ ನೀಡಲಿದ್ದೇನೆ. ಈ ವಿಡಿಯೋ ಸ್ವಲ್ಪ ವಿವರವಾಗಿರುತ್ತದೆ, ಏಕೆಂದರೆ ನಿಮ್ಮ ಆರೋಗ್ಯಕ್ಕೆ ಅಷ್ಟು ಗಮನ ಕೊಡುವುದು ಅಗತ್ಯವಿದೆ. ಹಾಗಾಗಿ ದಯವಿಟ್ಟು ಆರಾಮವಾಗಿ ಕುಳಿತುಕೊಳ್ಳಿ, ರಿಲ್ಯಾಕ್ಸ್ ಆಗಿ, ಬೇಕಿದ್ದರೆ ಒಂದು ನೋಟ್ಬುಕ್ ಮತ್ತು ಪೆನ್ ತೆಗೆದುಕೊಳ್ಳಿ. ತಲೆನೋವು ಮುಕ್ತವಾದ ಜೀವನವನ್ನು ನೈಸರ್ಗಿಕವಾಗಿ ಪಡೆಯುವ ಈ ಪ್ರಯಾಣವನ್ನು ನಾವೀಗ ಶುರು ಮಾಡೋಣ. ಮೊದಲನೆಯದಾಗಿ ಅತ್ಯಂತ ಮೋಸಗೊಳಿಸುವ ಕಾರಣದೊಂದಿಗೆ ಪ್ರಾರಂಭಿಸೋಣ. ಅದೇ ಡಿಹೈಡ್ರೇಷನ್ ಅಥವಾ ನಿರ್ಜಲೀಕರಣ. ಈಗ ನೀವು ಅಂದುಕೊಳ್ಳಬಹುದು, ಓ, ಇದು ನನಗೆ ಗೊತ್ತಿರೋ ವಿಷಯನೇ, ನಾನು ನೀರು ಕುಡಿಬೇಕು ಅಷ್ಟೇ ತಾನೇ ಎಂದು. ಆದರೆ ಸ್ನೇಹಿತರೆ, ವಿಷಯ ಅಷ್ಟು ಸರಳವಲ್ಲ. ನಮ್ಮಲ್ಲಿ ಹೆಚ್ಚಿನವರು ದೀರ್ಘಕಾಲದ ಕಡಿಮೆ ಮಟ್ಟದ dehydration, chronic low grade dehydration ಸ್ಥಿತಿಯಲ್ಲಿ ಬದುಕ್ತಿದ್ದೇವೆ ಮತ್ತು ಅದು ನಮಗೆ ಅರಿವೇ ಇರುವುದಿಲ್ಲ. ನೋಡಿ, ನಿಮ್ಮ ಬಾಯಿ ಒಣಗಿದಾಗ ಅಥವಾ ನಿಮಗೆ ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿಯಬೇಕು ಎಂದು ನೀವು ಅಂದುಕೊಂಡಿದ್ದರೆ ಆ ಸಮಯದ ವೇಳೆಗೆ ನಿಮ್ಮ ದೇಹವು ಈಗಾಗಲೇ ಗಮನಾರ್ಹ ಪ್ರಮಾಣದ ನೀರನ್ನು ಕಳೆದುಕೊಂಡಿರುತ್ತದೆ. ನೀವು ಆಗಲೇ ಅಪಾಯದ ವಲಯ ಅಥವಾ ಡೇಂಜರ್ ಝೋನ್ನಲ್ಲಿದ್ದೀರಿ ಎಂದರ್ಥ. ಡಿಹೈಡ್ರೇಷನ್ ತಲೆನೋವಿನ ಹಿಂದಿರುವ ಬಯಾಲಜಿ ಅಥವಾ ಜೀವಶಾಸ್ತ್ರವನ್ನು ನಾನು ನಿಮಗೆ ವಿವರಿಸುತ್ತೇನೆ. ಆಗ ನೀವು ಇದನ್ನು ಎಂದಿಗೂ ಮರೆಯುವುದಿಲ್ಲ. ನಿಮ್ಮ ಮೆದುಳು ತುಂಬಾ ಮೃದುವಾದ ಅಂಗವಾಗಿದೆ ಮತ್ತು ಇದು ಸುಮಾರು 75ರಿಂದ 80ರಷ್ಟು ನೀರಿನಿಂದ ಮಾಡಲ್ಪಟ್ಟಿದೆ. ಇದು ನಿಮ್ಮ ತಲೆಬುರುಡೆಯ ಒಳಗೆ ಒಂದು ರಕ್ಷಣಾತ್ಮಕ ದ್ರವದಲ್ಲಿ ತೇಲುತ್ತಿರುತ್ತದೆ. ನೀವು ಸಾಕಷ್ಟು ನೀರು ಕುಡಿಯದಿದ್ದಾಗ ಅಥವಾ ನೀವು ಹೆಚ್ಚು ಬೆವತು ದ್ರವವನ್ನು ಕಳೆದುಕೊಂಡಾಗ ನಿಮ್ಮ ರಕ್ತವು ದಪ್ಪವಾಗುತ್ತದೆ. ನಿಮ್ಮ ರಕ್ತದಲ್ಲಿನ ದ್ರವದ ಸಮತೋಲನವನ್ನು ಕಾಪಾಡಿಕೊಳ್ಳಲು ನಿಮ್ಮ ದೇಹವು ನಿಮ್ಮ ಜೀವಕೋಶಗಳಿಂದ ನೀರನ್ನು ಎಳೆಯಲು ಪ್ರಾರಂಭಿಸುತ್ತದೆ. ಇದರಲ್ಲಿ ನಿಮ್ಮ ಮೆದುಳಿನ ಜೀವಕೋಶಗಳು ಕೂಡ ಸೇರಿವೆ. ಇದರ ಪರಿಣಾಮವಾಗಿ ನಿಮ್ಮ ಮೆದುಳು ಅಕ್ಷರಶಃ ಕುಗ್ಗುತ್ತದೆ ಅಥವಾ ಶ್ರಿಂಕ್ ಆಗುತ್ತದೆ. ಅದು ತನ್ನ ಗಾತ್ರವನ್ನು ಕಳೆದುಕೊಳ್ಳುತ್ತದೆ. ಮೆದುಳು ಕುಗ್ಗಿದಾಗ ಅದು ತಲೆಬುರುಡೆಯಿಂದ ಸ್ವಲ್ಪ ದೂರ ಸರಿಯುತ್ತದೆ ಮತ್ತು ಮೆದುಳನ್ನು ಸುತ್ತುವರೆಗಿರುವ ಮೆನಿಂಜಸ್ ಎಂಬ ನೋವು ಸಂವೇದನಾಶೀಲ ಪೊರೆಗಳ ಮೇಲೆ ಭಾರಿ ಒತ್ತಡವನ್ನು ಹಾಕುತ್ತದೆ. ಆ ಎಳೆಯುವಿಕೆ ಮತ್ತು ಒತ್ತಡವೇ ನಿಮಗೆ ಆಳವಾದ ಬಲವಾದ ತಲೆನೋವನ್ನು ಉಂಟುಮಾಡುತ್ತದೆ.
ಆಯುರ್ವೇದದಲ್ಲಿ ಇದನ್ನು ಹೆಚ್ಚಾಗಿ ವಾತದೋಷದ ಅಸಮತೋಲನಕ್ಕೆ ಜೋಡಿಸಲಾಗುತ್ತದೆ, ಅಂದರೆ ದೇಹದಲ್ಲಿ ಒಣಗುವಿಕೆ ಅಥವಾ ಶುಷ್ಕತೆ ಹೆಚ್ಚಾಗುವುದು. ಮತ್ತು ನಮ್ಮ ಆಧುನಿಕ ಜೀವನ ಶೈಲಿಯಲ್ಲಿ ಇದನ್ನು ಇನ್ನಷ್ಟು ಹದಗೆಡಿಸುವುದು ಯಾವುದು ಗೊತ್ತಾ? ಅದೇ ಎಸಿ. ನೀವು ದಿನವಿಡೀ ಎಸಿ ರೂಮ್ನಲ್ಲಿ ಕುಳಿತುಕೊಂಡರೆ ಅಲ್ಲಿನ ಒಣ ಗಾಳಿಯು ಪ್ರತಿ ನಿಮಿಷವೂ ನಿಮ್ಮ ದೇಹದಿಂದ ತೇವಾಂಶವನ್ನು ಹೀರಿಕೊಳ್ಳುತ್ತಿರುತ್ತದೆ ಮತ್ತು ನಿಮಗೆ ಬೆವರು ಬರುವುದಿಲ್ಲವಾದ್ದರಿಂದ ನಿಮಗೆ ಬಾಯಾರಿಕೆಯೂ ಆಗುವುದಿಲ್ಲ. ಇನ್ನೊಂದು ಮುಖ್ಯ ಅಪರಾಧಿ ಎಂದರೆ ಟೀ ಮತ್ತು ಕಾಫಿಯ ಮೇಲಿನ ನಮ್ಮ ಪ್ರೀತಿ. ನಮಗೆ ತಲೆನೋವು ಬಂದರೆ ಸಾಕು, ನಾವು ಕಾಫಿ ಕುಡಿಯುತ್ತೇವೆ. ಆದರೆ ಕೆಫಿನ್ ಒಂದು ಡಯೂರೆಟಿಕ್ ಆಗಿದೆ, ಅಂದರೆ ಅದು ನಿಮಗೆ ಹೆಚ್ಚು ಮೂತ್ರ ವಿಸರ್ಜನೆ ಮಾಡುವಂತೆ ಮಾಡುತ್ತದೆ. ಆದ್ದರಿಂದ ನಿಮಗೆ ನೀರಿನ ಅವಶ್ಯಕತೆ ಇರುವಾಗ ನೀವು ದ್ರವವನ್ನು ಕಳೆದುಕೊಳ್ಳುತ್ತೀರಿ. ಇದೊಂದು ವಿಷವರ್ತುಲ. ಇದಕ್ಕೆ ಪರಿಹಾರವೆಂದರೆ ಶಿಸ್ತಿನ ದಿನಚರ್ಯ. ಮೊದಲನೆಯದಾಗಿ, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜುವ ಮೊದಲು 2 ಲೋಟ ಬಿಸಿ ನೀರನ್ನು ಕುಡಿಯಿರಿ. ಇದು ರಾತ್ರಿ ಇಡೀ ನಿಮ್ಮ ದೇಹದಲ್ಲಿ ಶೇಖರಣೆಯಾಗಿರುವ ವಿಷವನ್ನು ಹೊರಹಾಕುತ್ತದೆ. ಎರಡನೆಯದಾಗಿ, ನಿಮ್ಮ ಆಫೀಸ್ ಡೆಸ್ಕ್ ಮೇಲೆ ಅಥವಾ ನಿಮ್ಮ ಕಣ್ಣಿಗೆ ಕಾಣುವಂತೆ ಒಂದು ವಾಟರ್ ಬಾಟಲ್ ಇಟ್ಟುಕೊಳ್ಳಿ. ಅದು ಕಣ್ಣಿಗೆ ಕಾಣದಿದ್ದರೆ ಕುಡಿಯುವುದು ನೆನಪಾಗುವುದಿಲ್ಲ. ದಿನಕ್ಕೆ ಕನಿಷ್ಠ 3 ಲೀಟರ್ ನೀರು ಕುಡಿಯುವ ಗುರಿ ಇಟ್ಟುಕೊಳ್ಳಿ. ಆದರೆ ಇಲ್ಲೊಂದು ಪ್ರೋ ಟಿಪ್ ಇದೆ. ನಿಮಗೆ ತಲೆನೋವು ಇದ್ದರೆ ಬರೀ ಸಾಧಾರಣ ನೀರನ್ನು ಕುಡಿಯಬೇಡಿ. ಆ ನೀರಿಗೆ ಒಂದು ಚಿಟಿಕೆ ಕಲ್ಲುಪ್ಪು ಅಥವಾ ಸೈಂಧವ ಲವಣ, ಪಿಂಕ್ ಹಿಮಾಲಯನ್ ಸಾಲ್ಟ್ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸಿ. ಯಾಕೆ? ಏಕೆಂದರೆ ನೀವು ಡಿಹೈಡ್ರೇಟ್ ಆದಾಗ ನೀವು ಕೇವಲ ನೀರನ್ನು ಮಾತ್ರ ಕಳೆದುಕೊಂಡಿರುವುದಿಲ್ಲ, ಎಲೆಕ್ಟ್ರೋಲೈಟ್ಗಳನ್ನು ಕೂಡ ಕಳೆದುಕೊಂಡಿರುತ್ತೀರಿ. ಉಪ್ಪು ನಿಮ್ಮ ಜೀವಕೋಶಗಳು ನೀರನ್ನು ವೇಗವಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ನೈಸರ್ಗಿಕ ಎಲೆಕ್ಟ್ರೋಲೈಟ್ ಪಾನೀಯವು ಮಾರುಕಟ್ಟೆಯಲ್ಲಿ ಸಿಗುವ ಯಾವುದೇ ಸಕ್ಕರೆ ತುಂಬಿದ ಎನರ್ಜಿ ಡ್ರಿಂಕ್ಗಿಂತ ಎಷ್ಟೋ ಪಟ್ಟು ಉತ್ತಮ. ಮುಂದಿನ ಬಾರಿ ನಿಮಗೆ ತಲೆನೋವು ಬರುತ್ತಿದೆ ಎಂದು ಅನ್ನಿಸಿದಾಗ ಇದನ್ನು ಪ್ರಯತ್ನಿಸಿ. ದೊಡ್ಡ ಲೋಟದಲ್ಲಿ ನಿಂಬೆ ಮತ್ತು ಉಪ್ಪು ಬೆರೆಸಿದ ನೀರನ್ನು ಕುಡಿಯಿರಿ. 20 ನಿಮಿಷ ಕಾಯಿರಿ. ನಿಮ್ಮ ಮೆದುಳು ಮತ್ತೆ ಹೈಡ್ರೇಟ್ ಆಗಿ ತನ್ನ ಸಾಮಾನ್ಯ ಗಾತ್ರಕ್ಕೆ ವಿಸ್ತಾರವಾಗುವುದರಿಂದ ನೋವು ಮಾಯವಾಗುವುದನ್ನು ನೀವು ಗಮನಿಸುತ್ತೀರಿ. ಈಗ ಎರಡನೆಯ ಕಾರಣಕ್ಕೆ ಹೋಗೋಣ. ಇದನ್ನು ನಾನು ಆಧುನಿಕ ಯುಗದ ಸಾಂಕ್ರಾಮಿಕ ರೋಗ ಎಂದು ಕರೆಯುತ್ತೇನೆ ಮತ್ತು ಅದುವೇ ಭಂಗಿ ಅಥವಾ ಪೋಸ್ಚರ್. ನಿರ್ದಿಷ್ಟವಾಗಿ ಹೇಳಬೇಕೆಂದರೆ ಫಾರ್ವರ್ಡ್ ಹೆಡ್ ಪೋಸ್ಚರ್ ಅಥವಾ ಟೆಕ್ನೆಕ್. ಸ್ನೇಹಿತರೆ, ಮಾನವ ದೇಹವು ಇಂಜಿನಿಯರಿಂಗ್ನ ಒಂದು ಅದ್ಭುತ ಕಲಾಕೃತಿ. ಆದರೆ ನಾವು ಅದನ್ನು ತಪ್ಪಾಗಿ ಬಳಸುತ್ತಿದ್ದೇವೆ. ನಿಮ್ಮ ಬೆನ್ನುಮೂಳೆಯು ನಿಮ್ಮ ತಲೆಯನ್ನು ಹಿಡಿದಿಟ್ಟುಕೊಳ್ಳಲು ವಿನ್ಯಾಸಗೊಳಿಸಲಾಗಿದೆ. ನಮ್ಮ ತಲೆಯು ಸುಮಾರು 5 ಕಿಲೋಗ್ರಾಮುಗಳಷ್ಟು ತೂಗುತ್ತದೆ. ಇದು ಸರಿಸುಮಾರು ಒಂದು ಬೌಲಿಂಗ್ ಬಾಲ್ನ ತೂಕದಷ್ಟಿರುತ್ತದೆ. ನಿಮ್ಮ ಕಿವಿಗಳು ನಿಮ್ಮ ಭುಜಗಳ ನೇರಕ್ಕೆ ಮೇಲಿದ್ದಾಗ ಈ ತೂಕವು ಸಂಪೂರ್ಣವಾಗಿ ಸಮತೋಲನದಲ್ಲಿರುತ್ತದೆ. ಆಗ ನಿಮ್ಮ ಕುತ್ತಿಗೆಯ ಸ್ನಾಯುಗಳು ಕಷ್ಟಪಡಬೇಕಾಗಿಲ್ಲ, ಅವು ಕೇವಲ ಸ್ಥಿರವಾಗಿರಬೇಕು. ಆದರೆ ಇವತ್ತು ನಮ್ಮ ಪರಿಸ್ಥಿತಿ ನೋಡಿ. ನಾವು ಯಾವಾಗಲೂ ಕೆಳಗೆ ನೋಡುತ್ತಿರುತ್ತೇವೆ. ಮೆಸೇಜ್ ಮಾಡಲು ಫೋನ್ ಕಡೆಗೆ ಕೆಳಗೆ ನೋಡುತ್ತೇವೆ, ಕೆಲಸ ಮಾಡಲು ಲ್ಯಾಪ್ಟಾಪ್ ಕಡೆಗೆ ಕೆಳಗೆ ನೋಡುತ್ತೇವೆ, ಅಡುಗೆ ಮಾಡುವಾಗಲೂ ಕೆಳಗೆ ನೋಡುತ್ತೇವೆ. ನಿಮ್ಮ ತಲೆಯು ಅದರ ನ್ಯೂಟ್ರಲ್ ಅಥವಾ ನೇರವಾದ ಸ್ಥಾನದಿಂದ ಪ್ರತಿ ಇಂಚು ಮುಂದಕ್ಕೆ ಸರಿದಾಗಲೂ ನಿಮ್ಮ ಕುತ್ತಿಗೆಯ ಮೇಲಿನ ತೂಕವು ಸುಮಾರು 5 ಕಿಲೋಗ್ರಾಮಗಳಷ್ಟು ಹೆಚ್ಚಾಗುತ್ತದೆ.
ನೀವು 60 ಡಿಗ್ರಿ ಕೋನದಲ್ಲಿ ನಿಮ್ಮ ಫೋನನ್ನು ನೋಡುತ್ತಿರುವಾಗ ನಿಮ್ಮ ಕುತ್ತಿಗೆಯ ಮೇಲಿನ ಒತ್ತಡವು 27 ಕಿಲೋಗ್ರಾಂಗಳಿಗೆ ಸಮಾನವಾಗಿರುತ್ತದೆ. ದಿನಕ್ಕೆ 8 ಗಂಟೆಗಳ ಕಾಲ 7 ವರ್ಷದ ಮಗುವನ್ನು ನಿಮ್ಮ ಕುತ್ತಿಗೆಯ ಮೇಲೆ ಕೂರಿಸಿಕೊಂಡು ಓಡಾಡುವುದನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಸರ್ವೈಕಲ್ ಸ್ಪೈನ್ ಅಥವಾ ಕುತ್ತಿಗೆಯ ಬೆನ್ನುಮೂಳೆಗೆ ನೀವು ಇದನ್ನೇ ಮಾಡುತ್ತಿದ್ದೀರಿ. ಈ ನಿರಂತರವಾದ ಭಾರಿ ತೂಕದಿಂದಾಗಿ ನಿಮ್ಮ ಕುತ್ತಿಗೆಯ ಹಿಂಭಾಗದ ಸ್ನಾಯುಗಳು ಮತ್ತು ಮೇಲಿನ ಭುಜದ ಸ್ನಾಯುಗಳು, ಟ್ರೆಪೇಸಿಯಸ್ ಮಸಲ್ಸ್, ಕಲ್ಲಿನಂತೆ ಗಟ್ಟಿಯಾಗುತ್ತವೆ. ನಿಮ್ಮ ಬೆನ್ನುಮೂಳೆಯನ್ನು ರಕ್ಷಿಸಲು ಅವು ಸೆಳೆತಕ್ಕೆ ಒಳಗಾಗುತ್ತವೆ. ಈ ಬಿಗಿಯಾದ ಸ್ನಾಯುಗಳು ನಂತರ ನಿಮ್ಮ ತಲೆಯ ಹಿಂಭಾಗದಿಂದ ಹಣೆವರೆಗೆ ಚಲಿಸುವ ನರಗಳನ್ನು ಕುಗ್ಗಿಸುತ್ತವೆ. ಇದು ಟೆನ್ಷನ್ ಹೆಡ್ಡೇಕ್ ಅಥವಾ ಒತ್ತಡದ ತಲೆನೋವು ಎಂದು ಕರೆಯಲ್ಪಡುವ ಸಮಸ್ಯೆಯನ್ನು ಉಂಟುಮಾಡುತ್ತವೆ. ನಿಮ್ಮ ತಲೆಗೆ ಒಂದು ಬಿಗಿಯಾದ ಪಟ್ಟಿಯನ್ನು ಕಟ್ಟಿ ಹಿಸುಕಿದಂತೆ ಭಾಸವಾಗುತ್ತದೆ. ನೋವು ಕುತ್ತಿಗೆಯಿಂದ ಕಣ್ಣಿಗೆ ಹರಡುವುದನ್ನು ನೀವು ಅನುಭವಿಸಬಹುದು. ಮೈಗ್ರೇನ್ ಇದೆ ಎಂದು ಭಾವಿಸಿ ಎಷ್ಟೋ ಯುವಕ ಯುವತಿಯರು MRI scan ಮಾಡಿಸುವುದನ್ನು ನಾನು ನೋಡಿದ್ದೇನೆ. ತಮಗೆ ಬ್ರೇನ್ ಟ್ಯೂಮರ್ ಇರಬಹುದೇ ಎಂದು ಅವರು ಭಯಪಡುತ್ತಾರೆ. ಆದರೆ ವಾಸ್ತವದಲ್ಲಿ ಅದು ಕೇವಲ ಅವರ ಕೆಟ್ಟ ಪೋಸ್ಚರ್ ಅಥವಾ ಭಂಗಿ. ಇದಕ್ಕೆ ಪರಿಹಾರವೆಂದರೆ ಅರಿವು ಮತ್ತು ಚಿನ್ಟಕ್ ಎಂಬ ಸರಳ ವ್ಯಾಯಾಮ. ದಿನಕ್ಕೆ ಹಲವಾರು ಬಾರಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ತಲೆಯನ್ನು ನೇರವಾಗಿ ಹಿಂದಕ್ಕೆ ಎಳೆಯಿರಿ. ನೀವು ಡಬಲ್ ಚಿನ್ ಮಾಡಲು ಪ್ರಯತ್ನಿಸುತ್ತಿರುವಂತೆ ಮಾಡಿ. ತಲೆಯನ್ನು ಮೇಲೆ ಅಥವಾ ಕೆಳಗೆ ಬಾಗಿಸಬೇಡಿ, ಕೇವಲ ಹಿಂದಕ್ಕೆ ಸ್ಲೈಡ್ ಮಾಡಿ. ನಿಮ್ಮ ತಲೆಬುರುಡೆಯ ಬುಡದಲ್ಲಿ ಒಂದು ಸಣ್ಣ ಸ್ಟ್ರೆಚ್ ಅಥವಾ ಎಳೆತವನ್ನು ನೀವು ಅನುಭವಿಸುತ್ತೀರಿ. 5 ಸೆಕೆಂಡುಗಳ ಕಾಲ ಹಿಡಿದುಕೊಳ್ಳಿ ಮತ್ತು ಬಿಡುಗಡೆ ಮಾಡಿ. ಇದನ್ನು 10 ಬಾರಿ ಮಾಡಿ. ಅಲ್ಲದೆ ನಿಮ್ಮ ಫೋನನ್ನು ಕಣ್ಣಿನ ಮಟ್ಟಕ್ಕೆ ತನ್ನಿ. ಸಾರ್ವಜನಿಕವಾಗಿ ಫೋನನ್ನು ಹೀಗೆ ಎತ್ತರದಲ್ಲಿ ಹಿಡಿದುಕೊಳ್ಳುವುದು ಸ್ವಲ್ಪ ವಿಚಿತ್ರವಾಗಿ ಕಾಣಬಹುದು ಎಂದು ನನಗೆ ಗೊತ್ತು. ಆದರೆ ನನ್ನ ಮಾತನ್ನು ನಂಬಿ, ನಿಮ್ಮ ಕುತ್ತಿಗೆ ನಿಮಗೆ ಧನ್ಯವಾದ ಹೇಳುತ್ತದೆ. ಆಯುರ್ವೇದದಲ್ಲಿ ಕುತ್ತಿಗೆ ಮತ್ತು ಭುಜಗಳಿಗೆ ಬೆಚ್ಚಗಿನ ಎಳ್ಳೆಣ್ಣೆ ಅಥವಾ ಮಹಾನಾರಾಯಣ ತೈಲವನ್ನು ಹಚ್ಚುವುದರಿಂದ ಈ ಸ್ನಾಯುವಿನ ಸೆಳೆತ ಮತ್ತು ವಾತದ ಶೇಖರಣೆಯನ್ನು ಕಡಿಮೆ ಮಾಡಲು ಸಹಾಯವಾಗುತ್ತದೆ. ಮೂರನೆಯ ಗುಪ್ತ ಕಾರಣವು ನಾವು ಏನು ತಿನ್ನುತ್ತೇವೆ ಮತ್ತು ಹೇಗೆ ತಿನ್ನುತ್ತೇವೆ ಎಂಬುದರೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದೆ. ಇದನ್ನೇ ಗಟ್ ಬ್ರೈನ್ ಆಕ್ಸಿಸ್ ಎನ್ನುತ್ತೇವೆ. ಆಧುನಿಕ ವಿಜ್ಞಾನವು ನಮ್ಮ ಹೊಟ್ಟೆ ಅಥವಾ ಕರುಳನ್ನು ನಮ್ಮ ಎರಡನೇ ಮೆದುಳು ಎಂದು ಕಂಡುಕೊಂಡಿದೆ. ವ್ಯಾಗಸ್ ನರವು ನಿಮ್ಮ ಹೊಟ್ಟೆಯನ್ನು ನೇರವಾಗಿ ನಿಮ್ಮ ಮೆದುಳಿಗೆ ಸಂಪರ್ಕಿಸುತ್ತದೆ. ನಿಮ್ಮ ಹೊಟ್ಟೆಯಲ್ಲಿ ಗೊಂದಲವಿದ್ದರೆ ನಿಮ್ಮ ತಲೆಯಲ್ಲಿಯೂ ಗೊಂದಲವಿರುತ್ತದೆ. ಕೆಟ್ಟ ತಲೆನೋವು ಬಂದಾಗ ಅದರ ಜೊತೆಗೆ ವಾಕರಿಕೆ ಅಥವಾ ಅಸಿಡಿಟಿ ಇರುವುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಅದು ಕಾಕತಾಳೀಯವಲ್ಲ. ಅನೇಕ ತಲೆನೋವುಗಳು, ವಿಶೇಷವಾಗಿ ಮೈಗ್ರೇನ್, ಕೆಲವು ಆಹಾರಗಳಿಂದ ಪ್ರಚೋದಿಸಲ್ಪಡುತ್ತವೆ. ಹಳೆಯ ಚೀಸ್, ನೈಟ್ರೇಟ್ಗಳನ್ನು ಹೊಂದಿರುವ ಸಂಸ್ಕರಿಸಿದ ಮಾಂಸ, ಕೃತಕ ಸ್ವೀಕಾರಕಗಳು ಮತ್ತು ಚೈನೀಸ್ ಫುಡ್ ಅಥವಾ ಗೋಬಿ ಮಂಚೂರಿಯನ್ನಂತಹ ಆಹಾರಗಳಲ್ಲಿ ಕಂಡುಬರುವ ಅಜಿನಮೋಟೊ ಅಥವಾ MSG ತೀವ್ರ ತಲೆನೋವನ್ನು ಉಂಟುಮಾಡಬಹುದು. ಆದರೆ ನಮ್ಮ ಸಾಮಾನ್ಯ ಹವ್ಯಾಸಗಳು ಸಮಸ್ಯೆಗಳನ್ನು ಉಂಟುಮಾಡುತ್ತವೆ. ಊಟವನ್ನು ಬಿಡುವುದು ಅಥವಾ ಸ್ಕಿಪ್ ಮಾಡುವುದು ಒಂದು ಪ್ರಮುಖ ಕಾರಣ.
ನೀವು ಬೆಳಗಿನ ತಿಂಡಿ ಅಥವಾ ಮಧ್ಯಾಹ್ನದ ಊಟವನ್ನು ಬಿಟ್ಟಾಗ ನಿಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ಕುಸಿಯುತ್ತದೆ. ಇದನ್ನು ಹೈಪೋಗ್ಲೈಸಿಮಿಯಾ ಎಂದು ಕರೆಯುತ್ತಾರೆ. ನಿಮ್ಮ ಮೆದುಳು ಸಂಪೂರ್ಣವಾಗಿ ಗ್ಲೂಕೋಸ್ ಮೇಲೆ ನಡೆಯುತ್ತದೆ. ಇಂಧನ ಕಡಿಮೆಯಾದಾಗ ಮೆದುಳು ಗಾಬರಿಗೊಳ್ಳುತ್ತದೆ ಮತ್ತು ಒತ್ತಡದ ಹಾರ್ಮೋನುಗಳನ್ನು ಬಿಡುಗಡೆ ಮಾಡುತ್ತದೆ. ಇದು ತಲೆನೋವಿಗೆ ಕಾರಣವಾಗುತ್ತದೆ. ಆಯುರ್ವೇದದ ದೃಷ್ಟಿಕೋನದಿಂದ ಇದು ಹೆಚ್ಚಾಗಿ ಪಿತ್ತ ದೋಷದ ಅಸಮತೋಲನವಾಗಿದೆ. ನಾವು ಹೆಚ್ಚು ಖಾರ, ಹುಳಿ ಅಥವಾ ಉತ್ತು ಇರುವ ಆಹಾರವನ್ನು ತಿಂದಾಗ ಅಥವಾ ನಾವು ತಡರಾತ್ರಿ ಊಟ ಮಾಡಿದಾಗ ನಾವು ದೇಹದಲ್ಲಿ ಶಾಖ ಮತ್ತು ಆಮ್ಲೀಯತೆಯನ್ನು ಹೆಚ್ಚಿಸುತ್ತೇವೆ. ಈ ಆಮ್ಲವು ಕೆಳಗೆ ಹೋಗುವ ಬದಲು ಮೇಲೆ ಬರಲು ಪ್ರಯತ್ನಿಸುತ್ತದೆ. ಇದನ್ನು ಆಯುರ್ವೇದದಲ್ಲಿ ಊರ್ಧ್ವಗತಿ ಎಂದು ಕರೆಯಲಾಗುತ್ತದೆ. ಈ ಅಸಿಡಿಕ್ ಗ್ಯಾಸ್ ತಲೆಯನ್ನು ತಲುಪಿದಾಗ ಅದು ಸಾಮಾನ್ಯವಾಗಿ ಒಂದು ಬದಿಯಲ್ಲಿ ವಿಪರೀತವಾದ ಉರಿಯುವ ತಲೆನೋವನ್ನು ಉಂಟುಮಾಡುತ್ತದೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ತಲೆನೋವಿನೊಂದಿಗೆ ಎಚ್ಚರಗೊಂಡರೆ ಖಂಡಿತವಾಗಿಯೂ ನಿಮ್ಮ ರಾತ್ರಿಯ ಊಟವು ತುಂಬಾ ಭಾರವಾಗಿತ್ತು ಅಥವಾ ತುಂಬಾ ತಡವಾಗಿತ್ತು ಎಂದು ಅದು ಇನ್ನೂ ನಿಮ್ಮ ಹೊಟ್ಟೆಯಲ್ಲಿ ಕುಳಿತು ಹುದುಗುತ್ತಿದೆ ಎಂದರ್ಥ. ಇದಕ್ಕೆ ಪರಿಹಾರವೆಂದರೆ ನಿಮ್ಮ ಕರುಳನ್ನು ಸ್ವಚ್ಛಗೊಳಿಸುವುದು. ತಂಪಾದ ಆಹಾರದೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ. ನೆನೆಸಿದ ಒಣದ್ರಾಕ್ಷಿ ಅಥವಾ ಮುನಕ್ಕ ಪಿತ್ತವನ್ನು ಸಮತೋಲನಗೊಳಿಸಲು ಅತ್ಯುತ್ತಮವಾಗಿದೆ. 10 ಒಣದ್ರಾಕ್ಷಿಗಳನ್ನು ರಾತ್ರಿಯಿಡೀ ನೆನೆಸಿಡಿ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅವನ್ನು ತಿನ್ನಿರಿ. ಅಲ್ಲದೆ ಸರಿಯಾದ ಸಮಯಕ್ಕೆ ಊಟ ಮಾಡಿ. ನಿಮ್ಮ ಹೊಟ್ಟೆಯನ್ನು ಹೆಚ್ಚು ಸಮಯ ಖಾಲಿ ಬಿಡಬೇಡಿ, ಆದರೆ ಅದರಲ್ಲಿ ಮಿತಿಮೀರಿ ತುಂಬಬೇಡಿ. ಜೀರಿಗೆ, ಕೊತ್ತಂಬರಿ ಬೀಜ ಮತ್ತು ಸೋಂಪು ಕಾಳುಗಳಿಂದ ಮಾಡಿದ ಟೀ ಅಥವಾ ಕಷಾಯವನ್ನು ಕುಡಿಯಿರಿ. ಇದನ್ನು ನಾವು CCFT ಎಂದು ಕರೆಯುತ್ತೇವೆ. ಈ ಮ್ಯಾಜಿಕ್ ಪಾನೀಯವು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ದೇಹವನ್ನು ತಂಪಾಗಿಸುತ್ತದೆ ಮತ್ತು ಗ್ಯಾಸ್ ಅನ್ನು ನಿವಾರಿಸುತ್ತದೆ. ನಿಮ್ಮ ಹೊಟ್ಟೆ ಸಂತೋಷವಾಗಿ ಮತ್ತು ಹಗುರವಾಗಿದ್ದಾಗ ನಿಮ್ಮ ತಲೆ ತಾನಾಗೆ ಹಗುರವಾದ ಅನುಭವವನ್ನು ಪಡೆಯುತ್ತದೆ.
ನಾಲ್ಕನೇ ಕಾರಣವನ್ನು ಚರ್ಚಿಸೋಣ. ಇದು ಕಣ್ಣಿಗೆ ಕಾಣಿಸದ ಕಾರಣ ಹೆಚ್ಚಾಗಿ ನಿರ್ಲಕ್ಷಿಸಲ್ಪಡುತ್ತದೆ. ಅದುವೇ ಆಮ್ಲಜನಕದ ಕೊರತೆ, ಆಕ್ಸಿಜನ್ ಡೆಪ್ರಿವೇಷನ್. ಇದಕ್ಕೆ ಮುಖ್ಯ ಕಾರಣ ಒತ್ತಡದ ಉಸಿರಾಟ. ಸ್ನೇಹಿತರೆ, ನೀವು ಇದನ್ನು ಕೇಳುತ್ತಿರುವಾಗ ನಿಮ್ಮ ಉಸಿರಾಟವನ್ನು ಗಮನಿಸಿ. ನಿಮ್ಮ ಹೊಟ್ಟೆ ಚಲಿಸುತ್ತಿದೆಯೇ ಅಥವಾ ನಿಮ್ಮ ಎದೆ ಮಾತ್ರ ಚಲಿಸುತ್ತಿದೆಯೇ? ನೀವು ಆಳವಾಗಿ ಉಸಿರಾಡುತ್ತಿದ್ದೀರಾ ಅಥವಾ ನಿಮ್ಮ ಉಸಿರಾಟವು ಚಿಕ್ಕದಾಗಿದೆಯೇ? ದೀರ್ಘಕಾಲದ ಒತ್ತಡ ಮತ್ತು ಆತಂಕದಿಂದಾಗಿ ನಮ್ಮಲ್ಲಿ ಹೆಚ್ಚಿನವರು ನೈಸರ್ಗಿಕವಾಗಿ ಉಸಿರಾಡುವುದು ಹೇಗೆ ಎಂಬುದನ್ನು ಮರೆತಿದ್ದೇವೆ. ನಾವು ನಮ್ಮ ಶ್ವಾಸಕೋಶದ ಮೇಲ್ಭಾಗವನ್ನು ಮಾತ್ರ ತುಂಬುವ ಸಣ್ಣ ಉಸಿರನ್ನು ತೆಗೆದುಕೊಳ್ಳುತ್ತೇವೆ. ಇದು ರಕ್ತದಲ್ಲಿ ಆಮ್ಲಜನಕದ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಈಗ ಆಮ್ಲಜನಕದ ವಿಷಯದಲ್ಲಿ ಮೆದುಳು ಬಹಳ ದುರಾಸೆಯ ಅಂಗವಾಗಿದೆ. ಇದು ದೇಹ ತೆಗೆದುಕೊಳ್ಳುವ ಆಮ್ಲಜನಕದಲ್ಲಿ 20% ತಾನೇ ಬಳಸಿಕೊಳ್ಳುತ್ತದೆ. ನೀವು ಒತ್ತಡದಲ್ಲಿದ್ದಾಗ ನಿಮ್ಮ ಸ್ನಾಯುಗಳು ಬಿಗಿಯಾಗುತ್ತವೆ ಮತ್ತು ನಿಮ್ಮ ಉಸಿರಾಟವು ಚಿಕ್ಕದಾಗುತ್ತದೆ. ಮೆದುಳು ಆಮ್ಲಜನಕದ ಕುಸಿತವನ್ನು ಗ್ರಹಿಸುತ್ತದೆ ಮತ್ತು ಹೆಚ್ಚಿನ ರಕ್ತವನ್ನು ಪಡೆಯುವ ಪ್ರಯತ್ನದಲ್ಲೂ ಅದು ರಕ್ತನಾಳಗಳನ್ನು ಹಿಗ್ಗಿಸುತ್ತದೆ ಅಥವಾ ಅಗಲಗೊಳಿಸುತ್ತದೆ.
ತಲೆಬುರುಡೆಯ ಸೀಮಿತ ಜಾಗದಲ್ಲಿ ರಕ್ತನಾಳಗಳ ಈ ತ್ವರಿತ ವಿಸ್ತರಣೆಯು ಬಲವಾದ ತಲೆನೋವನ್ನು ಉಂಟುಮಾಡುತ್ತದೆ. ಈಗ ನಾವು ಇಮೇಲ್ ಆಪ್ನಿಯಾ ಅಥವಾ ಸ್ಕ್ರೀನ್ ಆಪ್ನಿಯಾ ಎಂಬ ಹೊಸ ವಿದ್ಯಮಾನವನ್ನು ನೋಡುತ್ತಿದ್ದೇವೆ. ಸಂಶೋಧಕರು ಕಂಡುಕೊಂಡ ಪ್ರಕಾರ, ಜನರು ಕಷ್ಟಪಟ್ಟು ಗಮನಹರಿಸುವಾಗ, ಇಮೇಲ್ ಓದುವಾಗ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡುವಾಗ ಅವರು ತಮಗೇ ಅರಿವಿಲ್ಲದೆ ಸೆಕೆಂಡುಗಳ ಕಾಲ ಉಸಿರಾಟವನ್ನು ಹಿಡಿದಿಟ್ಟುಕೊಳ್ಳುತ್ತಾರೆ. ನೀವು ಕೆಲಸ ಮಾಡುವಾಗ ಅಕ್ಷರಶಃ ನಿಮ್ಮ ಮೆದುಳಿನ ಕುತ್ತಿಗೆ ಹಿಸುಕುತ್ತಿದ್ದೀರಿ. ಇದಕ್ಕೆ ಪರಿಹಾರವೆಂದರೆ ನಿಮ್ಮ ಬಳಿಯಿರುವ ಅತ್ಯಂತ ಶಕ್ತಿಶಾಲಿ ಅಸ್ತ್ರ, ಪ್ರಾಣಾಯಾಮ. ನಿಮಗೆ ಜಿಮ್ ಅಥವಾ ಯಾವುದೇ ಸಲಕರಣೆಗಳ ಅಗತ್ಯವಿಲ್ಲ. ನಿಮಗೆ ಕೇವಲ ನಿಮ್ಮ ಮೂಗು ಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮವು ಒತ್ತಡದ ತಲೆನೋವಿಗೆ ಒಂದು ಪವಾಡದ ಚಿಕಿತ್ಸೆಯಾಗಿದೆ. ಇದು ಮೆದುಳಿನ ಎಡ ಮತ್ತು ಬಲಭಾಗಗಳನ್ನು ಸಮತೋಲನಗೊಳಿಸುತ್ತದೆ ಮತ್ತು ನರಮಂಡಲವನ್ನು ಶಾಂತಗೊಳಿಸುತ್ತದೆ. ಆದರೆ ತಕ್ಷಣದ ತಲೆನೋವು ಪರಿಹಾರಕ್ಕಾಗಿ ಭ್ರಾಮರಿ ಪ್ರಾಣಾಯಾಮವನ್ನು ಪ್ರಯತ್ನಿಸಿ. ಆರಾಮಾಗಿ ಕುಳಿತುಕೊಳ್ಳಿ, ನಿಮ್ಮ ಹೆಬ್ಬೆರಳುಗಳಿಂದ ಕಿವಿಗಳನ್ನು ಮುಚ್ಚಿ, ನಿಮ್ಮ ಬೆರಳುಗಳನ್ನು ಕಣ್ಣುಗಳ ಮೇಲಿಡಿ. ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ ಮತ್ತು ಉಸಿರು ಬಿಡುವಾಗ ಜೇನುನೊಣದಂತೆ ಮ್ಮ್ ಎಂಬ ಗುಂಗುಡುವ ಶಬ್ದವನ್ನು ಮಾಡಿ. ಈ ಶಬ್ದದ ಕಂಪನ ಅಥವಾ ವೈಬ್ರೇಷನ್ ನಿಮ್ಮ ತಲೆಬುರುಡೆಯಲ್ಲಿ ಪ್ರತಿಧ್ವನಿಸುವುದನ್ನು ಅನುಭವಿಸಿ. ಈ ಕಂಪನವು ನಿಮ್ಮ ಮೆದುಳಿನ ಅಂಗಾಂಶಗಳಿಗೆ ಮಸಾಜ್ ಮಾಡಿದಂತೆ ಕೆಲಸ ಮಾಡುತ್ತದೆ. ಇದು ನೈಟ್ರಿಕ್ ಆಕ್ಸೈಡ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದು ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ರಕ್ತದೊತ್ತಡವನ್ನು ತಕ್ಷಣವೇ ಕಡಿಮೆ ಮಾಡುತ್ತದೆ. ಇದನ್ನು 5ರಿಂದ 10 ನಿಮಿಷಗಳ ಕಾಲ ಮಾಡಿ ಮತ್ತು ನಿಮ್ಮ ನೋವು ಕರಗಿದಂತೆ ಮತ್ತು ಒಂದು ರೀತಿಯ ವಿಶ್ರಾಂತಿಯ ಅಲೆ ನಿಮ್ಮ ಮೇಲೆ ಹರಿಯುವಂತೆ ನಿಮಗೆ ಭಾಸವಾಗುತ್ತದೆ. ಐದನೇ ಮತ್ತು ಕೊನೆಯ ಕಾರಣವೆಂದರೆ ಸೆನ್ಸರಿ ಓವರ್ಲೋಡ್, ನಿರ್ದಿಷ್ಟವಾಗಿ ಬ್ಲೂ ಲೈಟ್ ಅಥವಾ ನೀಲಿ ಬೆಳಕಿಂದ. ನಾವು ಸೂರ್ಯನ ಬೆಳಕಿಗೆ ಅನುಗುಣವಾಗಿ ಬದುಕಲು ವಿಕಸನಗೊಂಡಿದ್ದೇವೆ. ಸೂರ್ಯ ಉದಯಿದಾಗ ನಾವು ಏಳುತ್ತಿದ್ದೇವೆ, ಸೂರ್ಯ ಮುಳುಗಿದಾಗ ನಾವು ವಿಶ್ರಾಂತಿ ಪಡೆಯುತ್ತಿದ್ದೇವೆ. ಆದರೆ ಈಗ ನಾವು ಕೃತಕ ಸೂರ್ಯರಿಂದ ಸುತ್ತುವರಿದಿದ್ದೇವೆ. ನಮ್ಮ ಸ್ಮಾರ್ಟ್ಫೋನ್ಗಳು, ಲ್ಯಾಪ್ಟಾಪ್ಗಳು, ಟಿವಿಗಳು ಮತ್ತು ಎಲ್ಇಡಿ ಲೈಟ್ಗಳು. ಈ ಸಾಧನಗಳು ಕಣ್ಣಿನ ಆಳಕ್ಕೆ ತೂರಿಕೊಳ್ಳುವ ಹೆಚ್ಚಿನ ಶಕ್ತಿಯ ನೀಲಿ ಬೆಳಕನ್ನು ಹೊರಸೂಸುತ್ತವೆ. ಈ ಬೆಳಕು ಮೆದುಳನ್ನು ತುಂಬಾನೇ ಉತ್ತೇಜಿಸುತ್ತದೆ. ಎಚ್ಚರವಾಗಿರಲು ಮತ್ತು ಅಲರ್ಟ್ ಆಗಿರಲು ಇದು ನಿಮ್ಮ ಮೆದುಳಿಗೆ ಹೇಳುತ್ತದೆ. ನೀವು ಗಂಟೆಗಟ್ಟಲೆ ಸ್ಕ್ರೀನನ್ನು ದಿಟ್ಟಿಸಿ ನೋಡಿದಾಗ ನಿಮ್ಮ ಕಣ್ಣುಗಳಲ್ಲಿ ಫೋಕಸ್ ಮಾಡಲು ಸಹಾಯ ಮಾಡುವ ಸಿಲಿಯರಿ ಸ್ನಾಯುವಿಗಳು ದಣಿಯುತ್ತವೆ. ಆ ಪಿಕ್ಸಲೇಟೆಡ್ ಅಕ್ಷರಗಳ ಮೇಲೆ ಗಮನ ಹರಿಸಲು ಅವು ನಿರಂತರವಾಗಿ ಸೂಕ್ಷ್ಮ ಹೊಂದಾಣಿಕೆಗಳನ್ನು ಮಾಡುತ್ತಿರುತ್ತವೆ. ಇದು ಕಣ್ಣಿನ ಆಯಾಸಕ್ಕೆ ಕಾರಣವಾಗುತ್ತದೆ.
ಆದರೆ ಇದರ ನೋವು ಹೆಚ್ಚಾಗಿ ಬೇರೆ ಕಡೆ ಕಾಣಿಸಿಕೊಳ್ಳುತ್ತದೆ. ನಿಮಗೆ ಕಣ್ಣಿನಲ್ಲಿ ನೋವನಿಸುವುದಿಲ್ಲ. ಬದಲಾಗಿ ಹಣೆ, ತಲೆಯ ಪಕ್ಕದಲ್ಲಿ, ದೇವಸ್ಥಾನದ ಭಾಗ ಅಥವಾ ಕಣ್ಣುಗಳ ಹಿಂದೆ ನೋವು ಕಾಣಿಸಿಕೊಳ್ಳುತ್ತದೆ. ಇದು ಕ್ಲಾಸಿಕ್ I strain ತಲೆನೋವು.
ಹೆಚ್ಚುವರಿಯಾಗಿ, ಸ್ಕ್ರೀನ್ಗಳನ್ನು ನೋಡುವುದರಿಂದ ನಮ್ಮ ಕಣ್ಣು ರೆಪ್ಪೆ ಬಡಿಯುವ ದರ ಕಡಿಮೆಯಾಗುತ್ತದೆ. ನಾವು ಸಾಮಾನ್ಯವಾಗಿ ನಿಮಿಷಕ್ಕೆ 15ರಿಂದ 20 ಬಾರಿ ಕಣ್ಣು ಮುಚ್ಚಿ ತೆಗೆಯುತ್ತೇವೆ. ಕಂಪ್ಯೂಟರ್ ಮುಂದೆ ಅದು 5 ಬಾರಿಗೆ ಇಳಿಯುತ್ತದೆ. ನಮ್ಮ ಕಣ್ಣುಗಳು ಒಣಗುತ್ತವೆ ಮತ್ತು ಕಿರಿಕಿರಿಗೊಳ್ಳುತ್ತವೆ, ಮೆದುಳಿಗೆ ನೋವಿನ ಸಂಕೇತಗಳನ್ನು ಕಳುಹಿಸುತ್ತವೆ. ಇದಕ್ಕೆ ಪರಿಹಾರವೆಂದರೆ 20-20-20 ನಿಯಮ. ನೀವು ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ. ಪ್ರತಿ 20 ನಿಮಿಷಗಳ ಸ್ಕ್ರೀನ್ ಕೆಲಸದ ನಂತರ 20 ಅಡಿ ದೂರದಲ್ಲಿರುವ ಯಾವುದನ್ನಾದರೂ 20 ಸೆಕೆಂಡುಗಳ ಕಾಲ ನೋಡಿ. ಇದು ಕಣ್ಣಿನ ಸ್ನಾಯುಗಳ ಸೆಳೆತವನ್ನು ಮುರಿಯುತ್ತದೆ. ಅಲ್ಲದೆ ನಿಮ್ಮ ಸ್ಕ್ರೀನ್ ಬ್ರೈಟ್ನೆಸ್ ಅನ್ನು ಸರಿಹೊಂದಿಸಿ. ಅದು ಕೋಣೆಯ ಬೆಳಕಿಗೆ ಹೊಂದಿಕೆಯಾಗಬೇಕು. ನಿಮ್ಮ ಕೋಣೆ ಕತ್ತಲೆಯಾಗಿದ್ದು ನಿಮ್ಮ ಫೋನ್ ಪ್ರಕಾಶಮಾನವಾಗಿದ್ದರೆ ಅದು ನಿಮ್ಮ ಕಣ್ಣುಗಳ ಮೇಲೆ ಟಾರ್ಚ್ ಲೈಟ್ ಬಿಟ್ಟಂತೆಯಾಗುತ್ತದೆ. ನಿಮ್ಮ ಸಾಧನಗಳಲ್ಲಿ ನೈಟ್ ಮೋಡ್ ಅಥವಾ ರೀಡಿಂಗ್ ಮೋಡ್ ಬಳಸಿ. ಇದು ಸೂರ್ಯಾಸ್ತದ ನಂತರ ಸ್ಕ್ರೀನನ್ನು ಹಳದಿ ಬಣ್ಣಕ್ಕೆ ತಿರುಗಿಸುತ್ತದೆ ಮತ್ತು ಕಠಿಣವಾದ ನೀಲಿ ಬೆಳಕನ್ನು ಫಿಲ್ಟರ್ ಮಾಡುತ್ತದೆ. ಆಯುರ್ವೇದದಲ್ಲಿ ನಮಗೆ ನೇತ್ರಧೌತಿ ಎಂಬ ಸುಂದರವಾದ ಅಭ್ಯಾಸವಿದೆ. ಬೆಳಗ್ಗೆ ಬಾಯಿಯಲ್ಲಿ ನೀರನ್ನು ಇಟ್ಟುಕೊಂಡು ತಂಪಾದ ನೀರಿನಿಂದ ಕಣ್ಣುಗಳನ್ನು ತೊಳೆಯುವುದು. ಇದು ಕಣ್ಣುಗಳನ್ನು ತಂಪಾಗಿಸುತ್ತದೆ ಮತ್ತು ತಲೆಯ ಭಾಗದಿಂದ ಹೆಚ್ಚುವರಿ ಶಾಖವನ್ನು ತೆಗೆದುಹಾಕುತ್ತದೆ. ಮಲಗುವ ಮೊದಲು 10 ನಿಮಿಷಗಳ ಕಾಲ ಸೌತೆಕಾಯಿಯ ಚೂರುಗಳು ಅಥವಾ ಗುಲಾಬಿ ನೀರಿನಲ್ಲಿ ಅದ್ದಿದ ಹತ್ತಿಯನ್ನು ನಿಮ್ಮ ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಬಹುದು. ಇದು ನಂಬಲಾಗದಷ್ಟು ಆರಾಮದಾಯಕವಾಗಿರುತ್ತದೆ. ಆದ್ದರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ನಾವು ಇಂದು ಬಹಳಷ್ಟು ವಿಷಯಗಳನ್ನು ಚರ್ಚಿಸಿದ್ದೇವೆ. ಡಿಹೈಡ್ರೇಷನ್ ಮೆದುಳನ್ನು ಹೇಗೆ ಕುಗ್ಗಿಸುತ್ತದೆ, ನಮ್ಮ ಫೋನ್ಗಳು ನಮ್ಮ ಕುತ್ತಿಗೆಯ ಭಂಗಿಯನ್ನು ಹೇಗೆ ಹಾಳು ಮಾಡುತ್ತಿವೆ, ನಮ್ಮ ಜೀರ್ಣಕ್ರಿಯೆಯು ನಮ್ಮ ತಲೆಯ ಆರೋಗ್ಯವನ್ನು ಹೇಗೆ ನಿರ್ಧರಿಸುತ್ತದೆ, ಆಳವಿಲ್ಲದ ಉಸಿರಾಟವು ಮೆದುಳಿಗೆ ಆಮ್ಲಜನಕವನ್ನು ಹೇಗೆ ನಿರಾಕರಿಸುತ್ತದೆ ಮತ್ತು ನೀಲಿ ಬೆಳಕು ನಮ್ಮ ಇಂದ್ರಿಯಗಳನ್ನು ಹೇಗೆ ಓವರ್ಲೋಡ್ ಮಾಡುತ್ತದೆ ಎಂಬುದರ ಕುರಿತು ನಾವು ಮಾತನಾಡಿದ್ದೇವೆ. ತಲೆನೋವು ಎನ್ನುವುದು ಕೇವಲ ತಲೆನೋವು ಮಾತ್ರವಲ್ಲ ಎಂಬುದನ್ನು ನೀವು ಅರಿತುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ. ಇದು ಸಮತೋಲನ ಕಳೆದುಕೊಂಡಿರುವ ಜೀವನ ಶೈಲಿಯ ಲಕ್ಷಣವಾಗಿದೆ. ಮುಂದಿನ ಬಾರಿ ನಿಮಗೆ ಆ ನೋವು ಬರುತ್ತಿದೆ ಎಂದು ಅನ್ನಿಸಿದಾಗ ಮಾತ್ರೆಗಾಗಿ ಓಡಬೇಡಿ. ಸ್ವಲ್ಪ ನಿಲ್ಲಿ. ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ನಾನು ಇವತ್ತು ನೀರು ಕುಡಿದಿದ್ದೇನೆಯೇ? ನನ್ನ ಪೋಶ್ಚರ್ ಅಥವಾ ಭಂಗಿ ಹೇಗಿದೆ? ನಾನು ತಪ್ಪು ಆಹಾರ ತಿಂದುಬಿಟ್ಟನಾ? ನಾನು ಒತ್ತಡದಲ್ಲಿದ್ದೇನೆ ಎಂದು. ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ. ಸ್ವಲ್ಪ ಬಿಸಿ ನೀರನ್ನು ಕುಡಿಯಿರಿ. ಕುತ್ತಿಗೆಯನ್ನು ಸ್ಟ್ರೆಚ್ ಮಾಡಿ. ನಿಮ್ಮ ದೇಹವು ಕೇಳುತ್ತಿರುವ ಪ್ರೀತಿ ಮತ್ತು ಗಮನವನ್ನು ಅದಕ್ಕೆ ನೀಡಿ.
ಹೀಲಿಂಗ್ ಅಥವಾ ಚಿಕಿತ್ಸೆ ಎಂದರೆ ರೋಗ ಲಕ್ಷಣಗಳನ್ನು ಅದಮಿಡುವಲ್ಲ, ಅದು ಕಾರಣವನ್ನು ಅರ್ಥಮಾಡಿಕೊಳ್ಳುವುದಾಗಿದೆ. ನಿಮ್ಮನ್ನು ನೀವೇ ಗುಣಪಡಿಸಿಕೊಳ್ಳುವ ಶಕ್ತಿ ನಿಮಗಿದೆ. ಈ ಸಣ್ಣ ಬದಲಾವಣೆಗಳು, ಹೆಚ್ಚು ನೀರು ಕುಡಿಯುವುದು, ನಿಮ್ಮ ಭಂಗಿಯನ್ನು ಸರಿಪಡಿಸುವುದು, ಜಾಗರೂಕತೆಯಿಂದ ತಿನ್ನುವುದು, ಆಳವಾಗಿ ಉಸಿರಾಡುವುದು ಮತ್ತು ಕಣ್ಣುಗಳಿಗೆ ವಿಶ್ರಾಂತಿ ನೀಡುವುದು, ಇವು ನಿಮ್ಮ ತಲೆನೋವನ್ನು ಮಾತ್ರವಲ್ಲ, ನಿಮ್ಮ ಸಂಪೂರ್ಣ ಜೀವನದ ಗುಣಮಟ್ಟವನ್ನೇ ಬದಲಾಯಿಸಬಹುದು. ನೀವು ಹೆಚ್ಚು ಶಕ್ತಿ, ಉತ್ತಮ ಏಕಾಗ್ರತೆ ಮತ್ತು ಸಂತೋಷದ ಮನಸ್ಥಿತಿಯನ್ನು ಹೊಂದಿರುತ್ತೀರಿ.
ಈ ವಿವರವಾದ ಮಾರ್ಗದರ್ಶಿ ಅಥವಾ ಗೈಡ್ ನಿಮಗೆ ಸಹಾಯಕವಾಗಿದೆ ಎಂದು ನಾನು ನಿಜವಾಗಿಯೂ ಭಾವಿಸುತ್ತೇನೆ. ನೀವು ಈ ಸಲಹೆಗಳನ್ನು ಪ್ರಯತ್ನಿಸಬೇಕೆಂದು ನಾನು ಬಯಸುತ್ತೇನೆ. ಸುಮ್ಮನೆ ನನ್ನ ಮಾತನ್ನು ಕೇಳಬೇಡಿ, ನಿಮ್ಮ ಸ್ವಂತ ದೇಹದ ಮೇಲೆ ಪ್ರಯೋಗ ಮಾಡಿ ನೋಡಿ. ಮತ್ತು ದಯವಿಟ್ಟು ಈ ವಿಡಿಯೋ ಅಥವಾ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬನವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಎಷ್ಟು ಜನರು ಪ್ರತಿದಿನ ತಲೆನೋವಿನಿಂದ ಮೌನವಾಗಿ ನರಳುತ್ತಿದ್ದಾರೆ ಮತ್ತು ಪೇನ್ಕಿಲ್ಲರ್ಗಳನ್ನು ಸೇವಿಸಿ ತಮ್ಮ ಕಿಡ್ನಿಗಳನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂಬುದು ನಿಮಗೆ ತಿಳಿದಿಲ್ಲ. ನೀವು ಶೇರ್ ಮಾಡುವ ಈ ಮಾಹಿತಿ ಅವರು ಕಾಯುತ್ತಿರುವ ಪರಿಹಾರವಾಗಬಹುದು. ತಲೆನೋವಿಗೆ ನಿಮ್ಮ ಅಜ್ಜಿ ನಿಮಗೆ ಕಲಿಸಿದ ಯಾವುದೇ ವಿಶೇಷ ಮನೆಮದ್ದುಗಳಿದ್ದರೆ ದಯವಿಟ್ಟು ಅವುಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ನಿಮ್ಮ ಸಲಹೆಗಳನ್ನು ಓದಲು ಮತ್ತು ನಮ್ಮ ಸಮುದಾಯದಿಂದ ಕಲಿಯಲು ನಾನು ಇಷ್ಟಪಡುತ್ತೇನೆ. ನಾವೆಲ್ಲರೂ ಈ ಪ್ರಯಾಣದಲ್ಲಿ ಒಟ್ಟಿಗೆ ಇದ್ದೇವೆ. ಸಾಕಷ್ಟು ನೀರು ಕುಡಿಯಿರಿ, ತಲೆ ಎತ್ತಿ ಬದುಕಿ, ನಿರಾಳವಾಗಿ ಉಸಿರಾಡಿ ಮತ್ತು ನಗುತ್ತಿರಿ. ನಿಮ್ಮ ಅತ್ಯುತ್ತಮ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸಲು ಸಹಾಯ ಮಾಡಲು ಇನ್ನೊಂದು ವಿಷಯದೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್.